ಅಭಿನಯ ದರ್ಪಣ ಯುವ ವೇದಿಕೆ Chikmagalur ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ Chikmagalur ಇವರ ಸಹಯೋಗದೊಂದಿಗೆ ಜುಲೈ 12, 13 ಮತ್ತು 14ರಂದು ಸಂಜೆ 6:30ಕ್ಕೆ ನಗರದ ಕುವೆಂಪು ಕಲಾಮಂದಿರದಲ್ಲಿ 3 ದಿನದ ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಅಭಿನಯ ದರ್ಪಣ ಯುವ ವೇದಿಕೆ ಅಧ್ಯಕ್ಷರಾದ ವಿನೀತ್ ಕುಮಾರ್ ಅವರು ತಿಳಿಸಿದರು.
ಎಲ್ಲರಿಗೂ ನಮಸ್ತೆ. ನಾನು ವಿನೀತ್ ನೀನಾಸಂ, ರಂಗಭೂಮಿಯ ಕಲಾವಿದ. ಅಭಿನಯ ದರ್ಪಣ ಯುವ ವೇದಿಕೆ Chikmagalur ಒಂದು ರಂಗಭೂಮಿಯ ಕಲೆಯನ್ನು ಪರಿಚಯಿಸುವ ನಿಟ್ಟಿನಲ್ಲಿ ಸತತ 7 ವರ್ಷಗಳಿಂದ ರಂಗಭೂಮಿಯ ನಿರಂತರವಾದ ಕೆಲಸವನ್ನ ಮಾಡ್ತಾ ಬಂದಿದೆ. ಮಕ್ಕಳಿಗೆ ಕಾರ್ಯಾಗಾರಗಳು ಮಾಡುವ ಮೂಲಕ ಬೇರೆ ಬೇರೆ ವಿಧಾನದಲ್ಲಿ ಬೇರೆ ಬೇರೆ ಸ್ಟೇಜಲ್ಲಿ ರಂಗಭೂಮಿ ಪರವಾಗಿ ಕೆಲಸ ಮಾಡ್ತಿದೆ. ಆ ನಿಟ್ಟಿನಲ್ಲಿ ಕಳೆದ ಬಾರಿ ನಾವು ನೇಹದ ನೇಯ್ಗೆ ಅನ್ನೋ ಒಂದು ರಾಷ್ಟ್ರೀಯ ನಾಟಕೋತ್ಸವವನ್ನು ಮಾಡಿದ್ವಿ. ಅದಾದ ನಂತರ ಈಗ ಅಭಿನಯ ದರ್ಪಣ 3 ದಿನಗಳ ಒಂದು ನಾಟಕೋತ್ಸವವನ್ನ ಹಮ್ಮಿಕೊಂಡಿದೆ. ಇದರಲ್ಲಿ ಮೊದಲನೇ ದಿನದ ನಾಟಕ ಅಭಿಷೇಕ, ಭಾಸಕವಿಯ ವಿರಚಿತ ಈ ನಾಟಕವನ್ನ JVS ಶಾಲೆಯ ಮಕ್ಕಳು ಅಭಿನಯಿಸುತ್ತಿದ್ದಾರೆ. ಆ ಕಾರ್ಯಕ್ರಮದಿಂದ ಈ ನಾಟಕ ಉದ್ಘಾಟನೆ ಆಗುತ್ತೆ. ಎರಡನೆಯದು ಬೆಂಗಳೂರಿನ ಅಭಿನಯ ತರಂಗ ಅನ್ನೋ ಒಂದು ರಂಗಶಾಲೆ ವಿದ್ಯಾರ್ಥಿಗಳು ಮಾಡಿರುವಂತಹ ಒಂದು ನಾಟಕ ಆತಂಕವಾದಿಯ ಆಕಸ್ಮಿಕ ಸಾವು. ಈ ನಾಟಕವನ್ನ ಶ್ವೇತಾರಾಣಿ HK Hassan ಇವರು ನಿರ್ದೇಶನ ಮಾಡಿದರೆ ಅವರು ರಾಷ್ಟ್ರೀಯ ನಾಟಕ ಶಾಲೆಯ ಪದವೀಧರರಾಗಿರ್ತಾರೆ. ಹಾಗೂ ಮೂರನೇ ದಿನದ ನಾಟಕ ಪಂಚಮ ಪದ. ಪಂಚಮ ಪದ ಅನ್ನೋ ಒಂದು ನಾಟಕ ಪಂಚಮ ಪತ್ರಿಕೆಯಲ್ಲಿ ಬಂದಂತಹ ಲೇಖನಗಳನ್ನ ಇಟ್ಟುಕೊಂಡು ಮಾಡಿರುವಂತಹ ಒಂದು ನಾಟಕ. ಈ ನಾಟಕವನ್ನ ಜಂಗಮ ಕಲೆಕ್ಟಿವ್ ಬೆಂಗಳೂರು ಅವರು ಅಭಿನಯಿಸುತ್ತಿದ್ದಾರೆ. ಇದರ ನಿರ್ದೇಶನವನ್ನು ಚಂದ್ರಶೇಖರ್
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೇಕ್ಷಕರು ಆಗಮಿಸಿ ನಾಟಕೋತ್ಸವವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಹೇಳಿದರು.
ಅವರು ಸಹ ನಿರ್ದೇಶನ ಮಾಡಿರ್ತಾರೆ. ಸೊ ಒಟ್ಟು ಈ ಶುಕ್ರವಾರದಿಂದ ಅಂದ್ರೆ ನಾಳೆ 12ನೇ ತಾರೀಕಿನಿಂದ ಹಿಡಿದು 14ನೇ ತಾರೀಕಿನವರೆಗೆ ಈ Natakothsava ನಡೆಯುತ್ತೆ. ಪ್ರತಿದಿನ ಸಂಜೆ 6:30ಕ್ಕೆ ನಾಟಕ ಪ್ರಾರಂಭ ಆಗುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಹೃದಯಿಗಳು ಬಂದು, ಕಲಾ ಪೋಷಕರು ಬಂದು ಈ ನಾಟಕೋತ್ಸವವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ರಂಗಭೂಮಿ ಕಲಾವಿದರಾದ ದಿಂಡಗೂರು ಸಂತೋಷ್ ಅವರು ಮಾತನಾಡಿ, ಅಭಿಷೇಕ, ಆತಂಕವಾದಿಯ ಆಕಸ್ಮಿಕ ಸಾವು, ಪಂಚಮ ಪದ ಎಂಬ 3 ವಿಧದ ನಾಟಕಗಳು 3 ದಿನ ನಡೆಯಲಿದೆ ಎಂದು ಹೇಳಿದರು.
ಅಭಿನಯ ದರ್ಪಣ ಯುವ ವೇದಿಕೆ Chikmagalur ತಂಡದಲ್ಲಿ ನಾನು ನಿರಂತರವಾಗಿ 5-6 ವರ್ಷದಿಂದ ನಾನು ಈ ತಂಡದ ಜೊತೆಗೆ ಕೆಲಸ ಮಾಡ್ತಾ ಬಂದಿದ್ದೀನಿ. ಬಹಳ ವಿಶೇಷವಾಗಿ ನಾಟಕಗಳನ್ನ ಬೇರೆ ಬೇರೆ ಊರುಗಳಿಂದ ಈ ಚಿಕ್ಕಮಗಳೂರಿಗೆ ಕರೆಸಿ ಇಲ್ಲಿನ ಕಲಾಸಕ್ತರಿಗೆ ಮತ್ತೆ ಕಲಾವಿದರುಗಳಿಗೆ ಒಂದು ರೀತಿಯ ಬೇರೆ ರೀತಿಯಾದಂತ ಒಂದು ನಾಟಕವನ್ನ ಪ್ರದರ್ಶನ ಮಾಡ್ತಾ ಬಂದಿದೆ ಅಭಿನಯ ದರ್ಪಣ. ಹಾಗಾಗಿ ಈ ಸಲ ವಿಶೇಷವಾಗಿ ಈ 3 ದಿನದ ನಾಟಕೋತ್ಸವದಲ್ಲಿ 3 ನಾಟಕಗಳು ಬಹಳ ವಿಭಿನ್ನವಾಗಿದ್ದಾವೆ. ಚಿಕ್ಕಮಗಳೂರಿನ ಜನತೆ ಹೆಚ್ಚೆಚ್ಚು ಬಂದು ಈ ನಾಟಕವನ್ನ, ಈ ನಾಟಕೋತ್ಸವನ್ನ ಪ್ರೋತ್ಸಾಹಿಸಿ ಅಭಿನಯ ದರ್ಪಣದ ಎಲ್ಲಾ ಕಾರ್ಯಕ್ರಮಗಳಿಗೂ ನೀವು ನಿರಂತರವಾಗಿ ಬರಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಸಂತೋಷ್ ದಿಂಡಗೂರ್ ಅಂತ, ನಮ್ಮೂರು ಹಾಸನ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಈ ನಾಟಕೋತ್ಸವಕ್ಕೆ ಬನ್ನಿ, ಯಶಸ್ವಿಗೊಳಿಸಿ. ಧನ್ಯವಾದಗಳು.